Corona ಅಲೆ ತಣ್ಣಗಾಗಿದೆ, ಆದರೆ ಕೋವಿಡ್ ನಂತರದಲ್ಲಿ ಮಹಿಳೆಯರಲ್ಲಿ ಪಿಸಿಒಡಿ ಸಮಸ್ಯೆ ಹೆಚ್ಚಳವಾಗಿದ್ದು ಭಾರಿ ಆತಂಕ ಸೃಷ್ಟಿಸ್ತಾ ಇದೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ. ಪಿಸಿಒಡಿ, ಪಿಸಿಒಎಸ್ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರನ್ನ ಕಾಡ್ತಿರುವ ಅತಿ ದೊಡ್ಡ ಸಮಸ್ಯೆಗಳು. ಬದಲಾದ ಜೀವನ ಶೈಲಿ, ಕೆಲಸದ ಒತ್ತಡ, ಜಂಕ್ ಫುಡ್ ಸೇರಿದಂತೆ ಹಲವು ಕಾರಣಗಳಿಂದಾಗಿ ಮಹಿಳೆಯರಲ್ಲಿ ಈ ಸಮಸ್ಯೆ ಕಾಡುತ್ತಿದೆ. ಅದರಲ್ಲೂ ಕೊರೋನಾ ಬಳಿಕ ಪಿಸಿಒಡಿಗೆ ತುತ್ತಾಗ್ತಿರೋರ ಸಂಖ್ಯೆ ಹೆಚ್ಚಾಗಿದೆ. ಕೊರೋನಾ ಬಳಿಕ ಹೆಚ್ಚಾಯಿತು ಪಿಸಿಒಡಿ, ಪಿಸಿಒಎಸ್. ಶೇಕಡ ಇಪ್ಪತ್ತೆರಡರಷ್ಟು ಮಹಿಳೆಯರನ್ನ ಕಾಡುತ್ತಿದೆ ಪಿಸಿಒಡಿ. ಪಾಲಿಸಿಸ್ಟಿಕ್ ಒವೇರಿಯನ್ ಡಿಸೀಸ್ ಅರ್ಥಾತ್ ಪಿಸಿಒಡಿ. ಸರಳವಾಗಿ ಹೇಳ್ಬೇಕಂದ್ರೆ ಮಹಿಳೆಯರ ಗರ್ಭಕೋಶದ ಮೇಲೆ ನೀರ್ಗುಳ್ಳೆಗಳು ಸೃಷ್ಟಿಯಾಗುವ ಸಮಸ್ಯೆ. ಇತ್ತೀಚಿನ ದಿನಗಳಲ್ಲಿ ಪಿಸಿಒಡಿ, ಪಿಸಿಒಎಸ್ ತೊಂದರೆ ಹೆಚ್ಚಾಗ್ತಿದೆ. ಗರ್ಭಧಾರಣೆಗೆ ಇದೇ ತೊಡಕಾಗ್ತಿದೆ. ವಿಷಯ ಏನಂದ್ರೆ ಕೊರೋನಾ ಬಳಿಕ ಪಿಸಿಒಡಿಗೆ ತುತ್ತಾಗುವವರ ಸಂಖ್ಯೆ ಹೆಚ್ಚಾಗ್ತಿದೆಯಂತೆ. ಅಂದಹಾಗೆ ಪಿಸಿಒಎಸ್ ಮತ್ತು ಪಿಸಿಒಡಿ ಕಾಯಿಲೆ ಪ್ರಮಾಣ ಎರಡ್ ಸಾವಿರದ ಹತ್ತರಲ್ಲಿ ಶೇಕಡಾ ಐದು ಪಾಯಿಂಟ್ ಆರರಷ್ಟಿತ್ತು. ಕೋವಿಡ್ ಸಂದರ್ಭದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶೇಕಡಾ ಎಂಟು ಪಾಯಿಂಟ್ ಆರಕ್ಕೆ ಏರಿಕೆಯಾಗಿತ್ತು. ಕೋವಿಡ್ ನಂತರ ಪಿಸಿಒಡಿಗೆ ತುತ್ತಾಗೋರ ಸಂಖ್ಯೆ ಶೇಕಡಾ ಇಪ್ಪತ್ತೆರಡು ಪಾಯಿಂಟ್ ಆರರಷ್ಟಾಗಿದೆ. ಅಂದ್ರೆ ಸುಮಾರು ಹದಿನೇಳು ಪರ್ಸೆಂಟ್ನಷ್ಟು ಹೆಚ್ಚಾಗಿದೆ. ಬದಲಾದ ಜೀವನ ಶೈಲಿ, ಕೆಲಸದ ಒತ್ತಡ, ವ್ಯಾಯಾಮದ ಕೊರತೆ, ಜಂಕ್ ಫುಡ್ ಸೇವನೆಯೇ ಪಿಸಿಒಡಿಗೆ ಮೂಲ ಎನ್ನಲಾಗ್ತಿದೆ.
ಇಲ್ಲಿ ಹಾರ್ಮೋನ್ಸ್ ಇರ್ರೆಗ್ಯುಲರ್ ಆಗುತ್ತೆ, ಎಗ್ ಡೆವಲಪ್ಮೆಂಟ್ ಆಗಲ್ಲ, ಪೇಷಂಟ್ಸ್ ತೂಕ ಜಾಸ್ತಿ ಆಗಿರ್ತಾರೆ, ಪಿಂಪಲ್ಸ್ ಇರುತ್ತೆ, then ಹಿರ್ಸುಟಿಸಮ್ ಅಂದರೆ ಮುಖದ ಮೇಲೆಲ್ಲ ಕೂದಲಿರುತ್ತೆ, then ಕೆಲವು ಸರಿ ಬ್ಲಡ್ ಶುಗರ್ಸ್ ಎಲ್ಲ ವೇರಿಯೇಷನ್ಸ್ ಇರುತ್ತೆ, ಆಮೇಲೆ ಲಿಪಿಡ್ ಪ್ರೊಫೈಲ್ ಅಂದರೆ ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ಸೊ ಇದು ಎಲ್ಲ ಕಂಬೈನ್ಡ್ ಇರೋದ್ರಿಂದ ಇದನ್ನು ಪಿ ಸಿ ಒ ಎಸ್ ಅಂತ ಹೇಳ್ತಾರೆ.
ಪಿಸಿಒಡಿಯಿಂದ ಪ್ರೆಗ್ನೆನ್ಸಿಯಲ್ಲಿ ಸಮಸ್ಯೆ, ಋತುಚಕ್ರದಲ್ಲಿ ಏರುಪೇರು, ತೂಕ ಏರಿಳಿತ, ಮಾನಸಿಕ ಖಿನ್ನತೆಗೆ ಮಹಿಳೆಯರು ತುತ್ತಾಗ್ತಿದ್ದಾರೆ. ಅದರಲ್ಲೂ ಡಯಾಬಿಟಿಸ್ ಹಾಗೂ ಒಬೆಸಿಟಿ ಇರೋರಿಗೆ ಪಿಸಿಒಡಿ ಮತ್ತಷ್ಟು ಸಂಕಷ್ಟ ತರುತ್ತಂತೆ. ಹೀಗಾಗಿ ಸಾಮಾನ್ಯ ತೊಂದರೆ ಮತ್ತೊಂದು ಕಾಯಿಲೆಗೆ ಆಹ್ವಾನ ನೀಡುವುದನ್ನ ತಪ್ಪಿಸಬೇಕಿದೆ. ವೈದ್ಯರ ಸಲಹೆ ಮೇರೆಗೆ ಜೀವನ ಶೈಲಿ ಬದಲಾಯಿಸಿಕೊಂಡರೆ ಪಿಸಿಒಡಿಯಿಂದ ದೂರ ಇರಬಹುದು. Purnima, T V nine, Bengaluru.